Sira public ನ್ಯೂಸ್ಗೆ ಸ್ವಾಗತ. Sira election news updates. Chitradurga Lok Sabha ಚುನಾವಣೆ 2024. ಸಿರಾವಿಧಾನಸಭಾಕ್ಷೇತ್ರದ ಒಟ್ಟು 267 ಮತಕೇಂದ್ರಗಳಿದ್ದು, ಮತಕೇಂದ್ರಗಳಿಗೆ ಖುದ್ದು ಭೇಟಿ ನೀಡಿದ ಚುನಾವಣಾಅಧಿಕಾರಿಯಾದ ARO ಸೊಮ್ಮಪ್ಪ ಕಡಕೋಳ ಹಾಗೂ ಸಿಬ್ಬಂದಿ ವರ್ಗ. ತಾಲೂಕಿನ ಆದಲೂರು ಮತಗಟ್ಟೆ ಕೇಂದ್ರಕ್ಕೆ ಭೇಟಿ ನೀಡಿದ ಚುನಾವಣಾಅಧಿಕಾರಿ ಸೋಮಪ್ಪ ಕಡಕೋಳ. ಬಿಸಿಲಿನ ತಾಪ, ಮಧ್ಯಾಹ್ನದ ನಂತರ ತುಸು ಕುಂಠಿತಗೊಂಡ ಮತದಾನ ಪ್ರಕ್ರಿಯೆ, ಸಂಜೆ 4ರ ನಂತರ ಮತ್ತೆ ಮತದಾನ ಪ್ರಕ್ರಿಯೆ ಚುರುಕುಗೊಳ್ಳುವ ಸಾಧ್ಯತೆ ಇದೆ. ಚುನಾವಣಾ ಆಯೋಗ ಮಾಹಿತಿ ಪ್ರಕಾರ ಮಧ್ಯಾಹ್ನ 1 ಗಂಟೆ ಸರಿಸುಮಾರಿಗೆ ಶೇಕಡಾ 51.33ರಷ್ಟು ಮತದಾನವಾಗಿದ್ದು, ಪುರುಷ ಮತದಾನ 59,314, ಮಹಿಳಾ ಮತದಾನ 57,960 ಎಂದು ಮಾಧ್ಯಮಕ್ಕೆ ವರದಿ ನೀಡಿದ ಚುನಾವಣಾ ಅಧಿಕಾರಿಗಳು.
ಓಟ್ ಕಡಿಮೆ ಇದೆ ಸರ್.
ಯಾಕೆ ಇಷ್ಟು ಜನ ಇಲ್ಲಿ ಸೇರಿತೀರಿ?
ಮನೆ ಬಿಟ್ಟೆ ಉಳ್ದವ್ರು ನಡೀರಿ. ಹೋಗ್ ಒಳಗಡೆ ಹೋಗು. ಮನೆ ಹತ್ರ ಒಳಗಡೆ ಹೋಗು.
ಶಾಪ್ ಓಪನ್ ಮಾಡ್ಬಿಡಿ, ಆಯ್ತು ಬಿಡಿ. ಅಲ್ಲ, ಶಾಪ್ ಓಪನ್ ಮಾಡ್ಬಿಡಿ ಈಗ.
ವೆಹಿಕಲ್ ತೆಗೀರಿ ಇವೆಲ್ಲ. ಯಾರು ವೆಹಿಕಲ್ ತೆಗೀರಿ ಇವೆಲ್ಲ.
ವಿಡಿಯೋ ಮಾಡ್ಕೊ, ಇವ್ರನ್ನೆಲ್ಲ ವಿಡಿಯೋ ಮಾಡ್ಕೊ. ಇಲ್ಲಿ ಯಾರು ನಿಂತಿದ್ದಾರೆ? ಒಟ್ಟು ಒಟ್ಟು ಫೋಟೋ ತಗೋ. ಇದೆಲ್ಲ ಫೋಟೋ ತಗೋ. ಇದೆಲ್ಲ ಗುಂಪುಗಳ ಫೋಟೋ ತಗೋ.
ಏ ಗುಂಪು ಯಾವ ಗಲಾಟೆ ಫಿಕ್ಸರ್ ಇವ್ರನ್ನೇ ಫಿಕ್ಸ್ ಮಾಡೋಣ ತಕ್ಕ ಹೇಳ್ತೀನಿ. ನಗದಲ್ಲ ಹೋಗೋ.
ಅಲ್ಲಿ ಯಾರು ಕಟ್ಟೆ ಮೇಲೆ ಕೂತಿರೋರು ಎದ್ದಾಗ್ರಪ್ಪ.